ಓಂ ವಿಷ್ಣೋರರಾಟಮಸಿ ವಿಷ್ಣೋ ಓ ಪೃಷ್ಠಮಸಿ ವಿಷ್ಣೋಷ್ಣಪ್ತ್ರೇ ಸ್ಥೋ ವಿಷ್ಣೋಸ್ಯೂರಸಿ. Simha rashi ವೀಕ್ಷಕರಿಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ಮೂರು ಮುಗೀತಾ ಬಂತು, ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭ ಆಗುತ್ತೆ. ಈ ವರ್ಷದ ಕಾಲಾವಧಿ Simha rashi ಯವರಿಗೆ ಯಾವ ರೀತಿಯಾಗಿ ಇರುತ್ತೆ, ಅವರಿಗೆ ಗುರುಬಲ ಇದೆಯೋ ಇಲ್ಲವೋ, ಅಥವಾ ಶನಿ ಯಾವ ಸ್ಥಾನದಲ್ಲಿದ್ದಾನೆ, ರಾಹು ಯಾವ ಸ್ಥಾನದಲ್ಲಿ ಮುಂದುವರಿತಾನೆ, ಅದರಿಂದ ಏನಾದರೂ ತೊಂದರೆ ಇದೆಯಾ, ಈ ಎಲ್ಲ ವಿಷಯವನ್ನು ನಾವಿವತ್ತು ಸಮಗ್ರವಾಗಿ ಚಿಂತನೆಯನ್ನು ಮಾಡ್ತೇವೆ. ತಮಗೆಲ್ರಿಗೂ ದತ್ತ ಚೈತನ್ಯ ಫೌಂಡೇಶನ್ಗೆ ಹಾರ್ದಿಕವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ಹೊಸದಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಷಯ ಒಳ್ಳೆಯದು ಅಂತ ಅನಿಸಿದ್ರೆ ಲೈಕ್ ಕೂಡ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನಮ್ಮ ದತ್ತ ಚೈತನ್ಯ ಫೌಂಡೇಶನಲ್ಲಿ ಇದನ್ನು ಬಿಟ್ಟು ಕೂಡ ಅನೇಕ ಉಪಯುಕ್ತ ವಿಷಯ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ನೀವು ನೋಡಬಹುದು. ಅತ್ಯಂತ ನಿಖರವಾಗಿ ನಾನು ಸ್ಪಷ್ಟವಾಗಿ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಷಯ ಸಾಧ್ಯವಾದಷ್ಟು ಸರಳವಾಗಿ ನಿಮಗೆ ಅರ್ಥವಾಗಬೇಕು ಅಂತ ಅನ್ನೋ ಪ್ರಯತ್ನವನ್ನು ಕೂಡ ನಾನು ಮಾಡಿದ್ದೇನೆ. ವಾಸ್ತುವಿಗೆ ಸಂಬಂಧಪಟ್ಟಂಥ ಅನೇಕ ಪ್ರಕಾರದ ಸಂಶಯಗಳನ್ನು ನೀವು ನಮ್ಮ ಚಾನಲ್ನಲ್ಲಿ ಪರಿಹರಿಸಿಕೊಳ್ಬೋದು. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ವಿಷಯಗಳು, ಪಿತೃದೋಷಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇತ್ತು ಅಂದರೆ, ಸರ್ಪದೋಷಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇತ್ತು ಅಂತಂದರೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಕುಂಭ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಷಯ, ಇದೆಲ್ಲದರ ಪರಿಹಾರ ಮತ್ತು ಈ ವಿಷಯವನ್ನು ಸಮಗ್ರವಾಗಿ ತಿಳಿದುಕೊಳ್ಳೋದು. ಏನು ಈ ವಿಷಯ ಅಂತಂದ್ರೇನು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಇದೆಲ್ಲವನ್ನು ನಮ್ಮ ಚಾನಲ್ನಲ್ಲಿ ನೀವು ನೋಡಬಹುದು. ಅದರಂತೆ ಇವತ್ತಿನ ದಿವಸ ನಾವು ಈ Simha rashi ಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಗ್ರಹಗಳು ಬದಲಾವಣೆ ಆಗೋದ್ರಿಂದ ತೊಂದರೆ ಯಾವ ರೀತಿಯಾಗಿದೆ, ಒಳ್ಳೆಯ ಫಲ ಯಾವ ಗ್ರಹದಿಂದ ಸಿಗುತ್ತೆ ಮತ್ತು ಅದಕ್ಕೆ ಪರಿಹಾರವನ್ನು ನಾವು ಏನು ಮಾಡ್ಕೊಳ್ಬೇಕು, ಇದೆಲ್ಲವನ್ನ ಚಿಂತನೆಯನ್ನ ಮಾಡ್ತೇವೆ. ನೋಡಿ, ಸಾಮಾನ್ಯವಾಗಿ ಗ್ರಹಗಳ ಬದಲಾವಣೆ ಅಂತಂದ್ರೆ ಒಂದು ಮೂರು ದೊಡ್ಡ ಗ್ರಹಗಳನ್ನು ಬಿಟ್ಟರೆ ಪ್ರತಿಯೊಂದು ಗ್ರಹ ಸಾಮಾನ್ಯವಾಗಿ ಒಂದು ತಿಂಗಳ ಮಟ್ಟಿಗೆ ಒಂದು ರಾಶಿಯಿಂದ ಬೇರೆ ರಾಶಿಗೆ ಬದಲಾವಣೆಯನ್ನು ಹೊಂದುತ್ತಾ ಇರುತ್ತೆ. ಆದರೆ ಗುರುಗ್ರಹ ಮಾತ್ರ ವರ್ಷಕ್ಕೆ ಒಂದು ಸಾರಿ ಸುಮಾರು ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡಬೇಕು ಅಂತಂದರೆ ಸುಮಾರು ವರ್ಷದ ಕಾಲಾವಧಿ ಆಗತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಗುರು ಮಾತ್ರ ಒಂದು ಬದಲಾವಣೆ. ಅದರ ಹೊರತಾಗಿ ಶನಿ ಸಂಪೂರ್ಣ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಂಭರಾಶಿಯಲ್ಲಿ ಮುಂದುವರಿತಾನೆ. ಯಾಕೆಂದರೆ ಎರಡೂವರೆ ವರ್ಷದ ಕಾಲಾವಧಿ ಬೇಕು ಯಾರಿಗೆ, ಶನಿಗೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡಬೇಕು ಅಂದರೆ. ಇನ್ನು ರಾಹು ಮೀನರಾಶಿಯಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಇದರ ಜೊತೆಗೆ ಬೇರೆ ರಾಶಿಗಳ ಬೇರೆ ಗ್ರಹಗಳ ಬದಲಾವಣೆ ಇದೆಲ್ಲವನ್ನ ಇಟ್ಟುಕೊಂಡು ನಾವು ಮೇಷರ Simha rashi ಯನ್ನ ಗಮನಿಸಿದಾಗ ನೋಡಿ, ಈ ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ತಿಳ್ಕೊಂಡಾಗ ಶರೀರದಲ್ಲಿ ಒಂದು ಸ್ವಲ್ಪ ಆಲಸ್ಯದ ಸ್ಥಿತಿ ಇರುತ್ತೆ. ಹಾಗಾಗಿ ಅದನ್ನು ಹೋಗಲಾಡಿಸಿಕೊಳ್ಳಿ. ಮನಸ್ಸೇ ಆ ಥರ ಇರುತ್ತೆ, ಶರೀರವೇ ಆ ತರಹ ಆಗ್ಬಿಡುತ್ತೆ, ಆಲಸ್ಯಕರ ಪರಿಸ್ಥಿತಿ ಇರುತ್ತೆ. ಆದರೆ Simha rashi ಯನ್ನು ನಾವು ಗಮನಿಸಿದಾಗ Simha rashi ಯ ಅಧಿಪತಿ ಸೂರ್ಯನಾಗಿರ್ತಾನೆ. ಯಾವಾಗಲೂ ನೀವು Simha rashi ಯವರು ಬೇರೆಯವರ ಮೇಲೆ ಪ್ರಭುತ್ವವನ್ನು ಮೆರೆಯುವರು, ಅಧಿಕಾರದ ಸ್ಥಾನದಲ್ಲಿ ಇರಲಿಕ್ಕೆ ಅಪೇಕ್ಷೆಯನ್ನು ಹೊಂದಿದವರು ಇರ್ತೀರಿ ನೀವು Simha rashi ಯವರು. ಸೊ ನಿಮಗೆ ಇದು ಒಂದು ಮಾರಕವಾಗುವಂಥ ಕೆಲಸ. ಆಲಸ್ಯವನ್ನು ಶರೀರದಿಂದ ತೆಗೆದುಹಾಕಿ ಈಗ ಮಾಡುವಂತಹ ಕೆಲಸವನ್ನು ಈಗಲೇ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಹಣಕಾಸಿನ ವಿಷಯವನ್ನು ತೆಗೆದುಕೊಂಡಾಗ, ಯಾಕೆಂದರೆ ಬಹಳ ಮುಖ್ಯವಾದಂಥ ವಿಷಯ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿರುತ್ತೆ, ಆದಾಯ ಸರಿಯಾಗಿರುತ್ತೆ. ನೀವು ವ್ಯಾಪಾರ ಅಥವಾ ಉದ್ಯೋಗವನ್ನು ಮಾಡ್ತಾ ಇದ್ದರೂ ಕೂಡ ಅದರಿಂದ ನಿಮಗೆ ಗಳಿಕೆ ಚೆನ್ನಾಗಿರುತ್ತೆ, ವ್ಯಾಪಾರ ಅಭಿವೃದ್ಧಿಯಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬಟ್ಟೆ ವ್ಯಾಪಾರವನ್ನು ಮಾಡ್ತಾ ಇದ್ದರೆ, ಆಭರಣಗಳ ವಹಿವಾಟವನ್ನು ಮಾಡ್ತಾ ಇದ್ದರೆ, ಔಷಧಗಳ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಅದರಲ್ಲಿ ತುಂಬ ಚೆನ್ನಾಗಿರುವಂತಹ ಕಾಲ, ಅದರಲ್ಲಿ ಪ್ರಗತಿಯಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು Simha rashi ಯವರಿಗೆ ಹಣಕಾಸಿನ ತೊಂದರೆ ಆಗೋದಿಲ್ಲ. ಆದರೂ ಕೂಡ ಈ ಒಂದು ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸ್ತಕ್ಕದ್ದು. ಇಲ್ಲಿ ಏನು ಗೊತ್ತಾಗುತ್ತೆ ಅಂತಂದರೆ, ಸಪೋಸ್ ಒಂದು ವೇಳೆ ಯಾವುದನ್ನು ವಿಚಾರ ಮಾಡದೆ ಬೇರೆಯವರಿಗೆ ಹಣವನ್ನು ಕೊಟ್ಟರೆ ಆ ಹಣ ಬರುವ ಸಾಧ್ಯತೆ ಕಡಿಮೆಯಾಗುತ್ತೆ. ಹಾಗಾಗಿ ಬೇರೆಯವರಿಗೆ ಹಣವನ್ನು ಕೊಡುವಾಗ ಸಾಕಷ್ಟು ಸಾರಿ ಯೋಚಿಸಿ ಹಣವನ್ನು ಕೊಡಿ. ನೀವು ಕೊಟ್ಟಂಥ ಹಣ ವಾಪಸ್ಸು ನಿಮಗೆ ಬರೋದಿಲ್ಲ. ಇದನ್ನು ನೀವು ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಿ. ಇನ್ನು ಶನಿ ಸಪ್ತಮದಲ್ಲಿ ಮುಂದುವರಿಯೋದರಿಂದ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಸ್ವಲ್ಪ ವಿಳಂಬ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ನೀವು ಪ್ರಯತ್ನವನ್ನು ಜಾಸ್ತಿಯಾಗಿ ಮಾಡತಕ್ಕದ್ದು. ವಿವಾಹಕ್ಕೆ ಸ್ವಲ್ಪ ಮಟ್ಟಿನ ಅಡಚಣೆಯನ್ನು ಉಂಟು ಮಾಡ್ತಾನೆ. ಅದರ ಜೊತೆ ಜೊತೆಗೆ ದಾಂಪತ್ಯ ಜೀವನದಲ್ಲೂ ಕೂಡ ಸ್ವಲ್ಪ ತೊಂದರೆಯನ್ನು ಕೊಡ್ತಾನೆ ಶನಿ. ಹಾಗಾಗಿ ಸ್ವಲ್ಪ ತಾಳ್ಮೆಯನ್ನು ವಹಿಸಿ, ಮಾತಿಗೆ ಮಾತು ಬೆಳೆಸ್ಕೊಳ್ಬೇಡಿ, ಅನಾವಶ್ಯಕವಾಗಿ ಜಗಳವನ್ನು ಮಾಡ್ಕೊಳ್ಬೇಡಿ, ಕಲಹ ಆಗುವಂತೆ ಮಾಡ್ಕೊಳ್ಬೇಡಿ. ಅದರಿಂದ ನಿಮ್ಮ ಮಾನಸಿಕ ಶಾಂತಿಯನ್ನು ನೀವು ಕೆಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಂಡು ಮಾತು ಬೆಳೆಯದಂತೆ ನೋಡಿಕೊಂಡ್ರೆ ಈ ಎಲ್ಲ ತೊಂದರೆಗಳಿಂದ ನೀವು ಪಾರಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಆದರೂ ಕೂಡ ನಿಮಗೆ ಒಂದು ಅನಿರೀಕ್ಷಿತ ಧನಲಾಭ ಕೂಡ ಆಗುವಂಥ ಸಾಧ್ಯತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದೆ. ಆದರೆ ಒಂದು ವಿಷಯದಲ್ಲಿ ಇನ್ನೂ ಜಾಗ್ರತೆಯನ್ನು ವಹಿಸಿ, ಈ ಧನಲಾಭಕ್ಕೋಸ್ಕರ ಯಾವುದಾದ್ರೂ ಬೇರೆ ದಾರಿಯನ್ನು ನೀವು ಉಪಯೋಗಿಸ್ತಿದ್ರೆ ಅದನ್ನು ಖಂಡಿತವಾಗಿಯೂ ಮಾಡಬೇಡಿ. ಅನಿರೀಕ್ಷಿತ ಧನಲಾಭವನ್ನು ಗಳಿಸುವಂಥದ್ದು ಅಂದರೆ ಉದಾಹರಣೆಗೆ ಜೂಜಾಡುವುದಾಗಲಿ ಅಥವಾ ಲಾಟ್ರಿಯನ್ನು ಅದರಲ್ಲಿ ಹಣವನ್ನು ವಿನಿಯೋಗಿಸುವುದಾಗಲಿ ಸ್ವಲ್ಪ ಪ್ರೇರಣೆ ಆಗುತ್ತೆ ಈ ವರ್ಷ, ಗೊತ್ತಾಯ್ತಾ? ಹಾಗಾಗಿ ಸ್ವಲ್ಪ ಆ ಮಾರ್ಗದಲ್ಲಿ ಖಂಡಿತವಾಗಿಯೂ ಹಣವನ್ನು ತೊಡಗಿಸ್ಕೊಳ್ಬೇಡಿ. ಶೀಘ್ರವಾಗಿ ಹಣವನ್ನು ಸಿಗುವಂಥ ಮಾರ್ಗಗಳಲ್ಲಿ ಹೋಗಬೇಡಿ, ಅದರಿಂದ ನಿಮಗೆ ತೊಂದರೆ ಇರುತ್ತೆ. ಮೇ ತಿಂಗಳ ನಂತರ ನೋಡಿ ಗುರು ಬದಲಾವಣೆ ಆಗ್ತಾ ಇದ್ದಾನೆ. ಒಂಬತ್ತನೇ ಸ್ಥಾನದಿಂದ ದಶಮ ಸ್ಥಾನಕ್ಕೆ ಅಂದರೆ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇನ್ನೂ ಒಳ್ಳೆಯ ಕಾಲ. ಆಸ್ತಿಪಾಸ್ತಿಗಳನ್ನು ಖರೀದಿ ಮಾಡ್ತೀರಿ ಅಥವಾ ಮನಸ್ಸಿನಲ್ಲಿ ವಾಹನ ತೆಗೆದುಕೊಳ್ಬೇಕು ಅಂದರೆ ಚ ಫೋರ್ ವೀಲರ್ ಅಂತ ಹೇಳ್ತೀವಿ ನಾವು ವಾಹನ ಅಂತಂದರೆ ಇಲ್ಲಿ ಆ ಫೋರ್ ವೀಲರ್ ಖರೀದಿ ಮಾಡುವಂಥ ಇಷ್ಟು ದಿವಸದ ಏನು ಕನಸು ಇತ್ತು, ಆ ಕನಸು ಕೂಡ ಕೈಗೂಡುವಂಥ ಕಾಲ ಇದಾಗಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಕಾಲ ಇದೆ. ಆದರೆ ಹೇಳಿದ್ದೀನಲ್ಲ ನಾನು, Simha rashi ವಿದ್ಯಾರ್ಥಿಗಳಿದ್ದರೆ ಸ್ವಲ್ಪ ಅಭ್ಯಾಸ ಮಾಡಲಿಕ್ಕೆ ಅವರಿಗೆ ಅನುಕೂಲತೆಯನ್ನು ಮಾಡಿಕೊಡಿ. ಆಲಸ್ಯವನ್ನು ತೆಗೆದು ಹಾಕಿಸ್ಲಿಕ್ಕೆ ಮಾಡಿದ್ರೆ ಅವರಿಗೂ ಕೂಡ ಯಾವುದೇ ತರಹದ ತೊಂದರೆ ಆಗೋದಿಲ್ಲ. ಪರೀಕ್ಷೆಯಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸ್ತಾರೆ. ಹಾಗಾಗಿ ಈ Simha ರಾಶಿಯವರು ವಿಶೇಷವಾಗಿ ಈ ವರ್ಷ ಪೂರ್ತಿಯಾಗಿ ಸ್ವಲ್ಪ ಶನಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಅದರಿಂದಲೂ ಕೂಡ ನಿಮಗೆ ಮನಸ್ಸು ಚೆನ್ನಾಗಿರುತ್ತೆ, ನೀವು ಮಾಡುವಂಥ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ವರ್ಷ ಪೂರ್ತಿಯಾಗಿ ನಿಮಗೆ ಶುಭವಾಗಿರುತ್ತೆ, ಆನಂದವಾಗಿರುತ್ತೆ, ಇದರಲ್ಲಿ ಸಂಶಯ ಇರೋದಿಲ್ಲ. ಮತ್ತೆ ಭೇಟಿಯಾಗ.